ನಾವಿವತ್ತು ಕೋಗಿಲಗೆರೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಒಬ್ಬ ಸ್ಟೂಡೆಂಟ್ಗೆ ನಾನ್ ಮೀಟ್ ಮಾಡಕ್ ಬಂದಿದ್ದೀನಿ. ಹ್ಯಾಂಡ್ ರೈಟಿಂಗ್ ನಿಮ್ದಿದೆ? ವಾವ್, ಸೂಪರ್ ಆಗ್ತಾವ ಹ್ಯಾಂಡ್ ರೈಟಿಂಗ್. ನಮ್ದು ಹಳ್ಳಿ ಒಳಗ ರಿಯಲ್ ಪ್ರತಿಭೆಗಳು ಇರ್ತಾವಂತಾರಲ್ಲ, ಅದು ಸುಳ್ಳಲ್ಲ. ಯಾಕಂತಂದ್ರ ನಾವ್ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಎಷ್ಟು ಸುಂದರವಾಗಿ ಮುತ್ತು ಪೋಣಿಸ್ದಂಗ ನಮಗ್ ಬರೆಯಕ್ ಆಗಲ್ಲ. ಸೊ ಇವ್ರು BCom study ಮಾಡ್ತಾ ಇದಾರೆ ಸೋನಿಯಾ ಕಾಲೇಜಲ್ಲಿ. ಸೊ ಇವ್ರ ಎಜುಕೇಶನ್ಗೆ ಹೆಲ್ಪ್ ಮಾಡಕ್ಕೆ ಸಂತೋಷ್ ಲಾಡ್ ಪೌಂಡೇಶನ್ ವತಿಯಿಂದ ನಾವು ಬಂದಿರೋದು ಇವತ್ತು. ಈ ಒಂದ್ ಹಿಡನ್ ಟ್ಯಾಲೆಂಟ್ ಅವ್ರ ಕಡೆ ಐತೆ ಅಂತ ಹೇಳಿ ಅವ್ರ ಸ್ಟಡಿ ರೂಮಿಗೆ ಬಂದಾಗ ನಮಗ್ ಗೊತ್ತಾಗಿದ್ದೆ. ಸೊ ಸಿಕ್ಕಾಪಟ್ಟೆ ಡ್ರಾಯಿಂಗ್ ಮಾಡಿದಾರ ಅವ್ರ. ತಂಗಿ ಏನ್ ಮಾಡತ್ತಾರ?
ಇಲ್ಲೇ ಕೆಲಸ 10th ಮುಗಿಸಿ ಅವರು ಬಿಡಿಸಿ.
ಯಾಕ?
ಖರ್ಚು ನೀಗುದಿಲ್ಲ ಅಂತ ಹೇಳ್ಬಿಡಿ.
ಶಾಲಿ ಕಲಿಯಾಕ ಇಷ್ಟ ಐತಿ?
ಹ್ಞೂ ಹ್ಞೂ.
ಈಗ ಹಚ್ಚಿದ್ರ ಹೋಗ್ತಿ. ಇವ್ರ ಅಮ್ಮ ಬೇರೆ ಊರಿಗೆ ಕೆಲಸವನ್ನ ಅರಸಿ ಹೋಗಿ ದುಡಿತಾ ಇದಾರೆ. ಈಗ ಸದ್ಯಕ್ಕೆ ಇವ್ರ ತಾಯಿ ಮಾತ್ರ ದುಡ್ದು ಇವ್ರ ಫ್ಯಾಮಿಲಿ ನಡೆಸ್ಬೇಕು. ಯಾಕಂದ್ರೆ ಹೊಲದೊಳಗೆಲ್ಲ ಬಂದಿದ್ದ ಬೆಳೆ ಲಾಸ್ ಆಗಿರೋದ್ರಿಂದ ಈ ಹುಡುಗಿ ಎಜುಕೇಶನ್ ಸ್ಟಾಪ್ ಆಗಿದೆ. ಅವ್ರು BCom ಮಾಡ್ತಾ ಇದಾರೆ ಇವ್ರ ಅಣ್ಣ ಸುರೇಶ. ಸೊ ಅವ್ರಿಗೆ ಹೆಲ್ಪ್ ಮಾಡಕಂತ ಬಂದಾಗ ಈ ಹುಡುಗಿ ನಮ್ ಕಣ್ಣಿಗೆ ಬಿದ್ದಿದ್ದು. ಸೊ ಎಜುಕೇಶನ್ ಡ್ರಾಪ್ ಆಗಿದೆ ಅಂತ. ಸೊ ಇವಳಿಗೂ ಕೂಡ ನಾವು ಮುಂದಿನ ವರ್ಷದ ಎಜುಕೇಶನ್ಗೆ ಸಹಾಯ ಮಾಡ್ತಾ ಇದೀವಿ ದಾದಾ ಅವ್ರ ಕಡೆಯಿಂದ. ಸಂತೋಷ್ ಲಾಡ್ ಪೌಂಡೇಶನ್ ವತಿಯಿಂದ ಲಾಡ್ ಸರ್ ನಿನ್ನ BCom education ಬಾಕಿ ಫೀಸ್ ಕೊಟ್ ಕಳ್ಸ್ಯಾರ. ಆಲ್ the best ಹೇಳ್ಯಾರ.
ಇದನ್ನ ಎಕ್ಸೆಪ್ಟೇ ಮಾಡಿಕ್ಕಿಲ್ಲ ಮ್ಯಾಮ್, ಹಿಂಗೆ ಬಂದು ಹಿಂಗೆ ಕೊಡ್ತಾರಂತೇಳಿ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಪೂರ್ವಕ ಧನ್ಯವಾದಗಳು.